Hello friends, welcome back to Sunshine Kannada vlog. ಇದು ಸ್ಯಾಟರ್ಡೆ ವ್ಲಾಗ್ ಆಗಿರುತ್ತೆ. ಸಂಡೇ ನಮಗೆ ಹಬ್ಬ ಇರೋದ್ರಿಂದ ಸ್ಯಾಟರ್ಡೆ ಸಂಜೆನೆ ಪೂಜೆ ಇರುತ್ತೆ, ಚರ್ಚಿಗೆ ಹೋಗ್ಲಿಕ್ಕಿತ್ತು. ಹಾಗಾಗಿ ಅದರಲ್ಲಿ ಕ್ಯಾಂಡ್ಲ್ ಕೂಡ ನಮಗೆ ತಗೊಂಡೋಗಿ ಹಚ್ಚಲಿಕ್ಕಿರುತ್ತೆ. ಅದಕ್ಕೋಸ್ಕರ ಕ್ಯಾಂಡ್ಲನ್ನ ಈ ರೀತಿ ಮಗಳು ಪ್ರಿಪೇರ್ ಮಾಡಿಟ್ಟಿದ್ದಾಳೆ. ಇನ್ನು ನನ್ನ ಚಿಕ್ಕ ಮಗಳು ಆಲ್ಟರ್ ಸರ್ವಿಸ್ ಅಲ್ಲಿ ಇರೋದ್ರಿಂದ ಅವಳು ಅರ್ಧ ಗಂಟೆ ಮೊದಲೇ ಚರ್ಚಲ್ಲಿ ಇರಬೇಕು. ಅದಕ್ಕೋಸ್ಕರ ಹಸ್ಬೆಂಡ್ ಅವಳನ್ನ ಫಸ್ಟ್ ಡ್ರಾಪ್ ಮಾಡಿ ಬಂದ್ರು. ನಂತರ ನಾವು ಕೂಡ ರೆಡಿಯಾಗಿ ಚರ್ಚ್ಗೆ ಹೋಗ್ತಾ ಇದೀವಿ. ಚರ್ಚಲ್ಲಿ ಪೂಜೆ ನಮಗೆ 6:45 ಇತ್ತು. ಅದಾದ್ಮೇಲೆ ಪೂಜೆ ಎಂಡ್ ಆಗಿದ್ದು ನಮಗೆ 9 ಓ ಕ್ಲಾಕ್ಗೆ. ನಂತರ ನಮಗೆ ಕೇಕು ಮತ್ತೆ ಕಾಫಿ ಕೂಡ ಇತ್ತು. ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗು ನಾನು ಹಬ್ಬ ಸ್ಪೆಷಲ್ ಆಗಿ ಬಿರಿಯಾನಿನ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಸಪ್ರೇಟ್ ಆಗಿ ಫಸ್ಟ್ ನಾನು ಅನ್ನನ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಅನ್ನ ಮಾಡುವಾಗ ನೀರಿಗೆ ಸ್ವಲ್ಪ ಉಪ್ಪು, ಚಕ್ಕೆ, ಲವಂಗ, ಮೆಣಸು ಹಾಗೆ ಸ್ವಲ್ಪ ಎಣ್ಣೆಯನ್ನು ಕೂಡ ಸೇರಿಸಿ ನಾವು ಒಂದು 80% ಅಷ್ಟು ಅನ್ನನ ಬೇಯಿಸ್ಕೊಂಡು ಒಂದು ಪಾತ್ರೆಗೆ ಇದನ್ನ ನಾವು ಸೋಸಿ ತೆಗೆದಿಟ್ಕೊಳ್ಬೇಕು. ಇನ್ನು ಚಿಕನ್ ನಾನು ಮ್ಯಾರಿನೇಟ್ ಮಾಡ್ಕೊಳ್ತಾ ಇದ್ದೀನಿ. ಚಿಕನ್ನ 1.5 ಕೆಜಿ ಅಷ್ಟು ತಗೊಂಡಿದ್ದೀನಿ. ಇದಕ್ಕೆ ಚಕ್ಕೆ, ಲವಂಗ, ಅನಾನಸು ಹೂವು, ಸ್ವಲ್ಪ ಅರಿಶಿನ ಹುಡಿ, ಜಿಂಜರ್ ಗಾರ್ಲಿಕ್ ಪೇಸ್ಟು, ಹಾಗೆ ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನವನ್ನ ಸೇರಿಸಿ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಅದನ್ನು ಕೂಡ ಆಡ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಈರುಳ್ಳಿ ಪೇಸ್ಟ್ ಕೂಡ, ಹಾಗೆ ಧನಿಯಾ ಪೌಡರ್, ಅಚ್ಕಾರದ ಪುಡಿ, ಸ್ವಲ್ಪ ಗರಂ ಮಸಾಲಾನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಟೊಮೆಟೊ ಪ್ಯೂರಿ ಕೂಡ ಆಡ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಕಸ್ತೂರಿ ಮೇಥಿ, ಹಾಗೆ ಒಂದು ಗ್ಲಾಸ್ ಅಷ್ಟು ಮೊಸರನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಇದನ್ನ 1 ಅವರ್ ಹಾಗೇನೆ ಎತ್ತಿಟ್ಕೊಳ್ಬೇಕು. ಯಾಕೆಂದ್ರೆ ಚಿಕನ್ ಚೆನ್ನಾಗಿ ಈ ಮಸಾಲೆಯಲ್ಲಿ ಮ್ಯಾರಿನೇಟ್ ಮಾಡ್ಬೇಕಾಗತ್ತೆ. ಇದನ್ನ ನಾನು ಹಾಗೇನೆ ಎತ್ತಿಟ್ಕೊಳ್ತೀನಿ. ನಂತರ ಈಗ ನಾನು ಒಗ್ಗರಣೆಯನ್ನ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೀಗ ಒಂದು 250 ml ಅಷ್ಟು ನಾನು ತುಪ್ಪವನ್ನ ತಗೊಂಡಿದ್ದೀನಿ. ಹಾಗೆ ಈರುಳ್ಳಿ ಕೂಡ ಸಪ್ರೇಟ್ ಆಗಿ ಫ್ರೈ ಮಾಡ್ಕೊಂಡಿದ್ದೆ. ಅದ್ರ ಆಯಿಲ್ ಕೂಡ ಯಾಕೆ ವೇಸ್ಟ್ ಮಾಡೋದಂತ ಅದನ್ನೇ ನಾನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಎರಡು ಬೇ ಲೀಫ್, ಹಾಗೆ ಸ್ವಲ್ಪ ಪುದೀನ ಕೂಡ ಹಾಕೊಂಡಿದ್ದೀನಿ. ಜೊತೆಗೆ ಒಂದು ಈರುಳ್ಳಿಯನ್ನ ಸಣ್ಣದಾಗಿ ಕಟ್ ಮಾಡಿ ತಗೊಂಡಿದ್ದೀನಿ. ಇದನ್ನೀಗ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಚೆನ್ನಾಗಿ ಬ್ರೌನ್ ಕಲರ್ ಬರುವ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಾನು ಈ ಕಡೆ ಫ್ರೈ ಇಟ್ಟು ಆ ಕಡೆ ಹೋಗಿ ಬರೋದ್ರೊಳಗೆ ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಫ್ರೈ ಆಗಿ ಹೋಗ್ಬಿಟ್ಟಿದೆ. ನೆಕ್ಸ್ಟ್ ಇದಕ್ಕೆ ನಾವು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿರೋ ಚಿಕನ್ ಅನ್ನ ಸೇರಿಸಿ ಮಿಕ್ಸ್ ಮಾಡಿಕೊಂಡು ನೀವಿಲ್ಲಿ ಇನ್ನೂ ಬೇಕಿದ್ರೆ ಸ್ವಲ್ಪ ಉಪ್ಪನ್ನ ಆಡ್ ಮಾಡ್ಕೊಳ್ಬೋದು. ಯಾಕೆಂದ್ರೆ ನೀವು ಉಪ್ಪನ್ನ ಸೇರಿಸ್ಕೊಳ್ಳುವಾಗ ನೋಡ್ಕೊಂಡು ಉಪ್ಪನ್ನ ಆಡ್ ಮಾಡ್ಕೊಳ್ಳಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು 70% ಅಷ್ಟು ನಾವು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನಂತರ ಇದಕ್ಕೆ ನಾವು ಸಪ್ರೇಟ್ ಆಗಿ ಮಾಡಿ ಇಟ್ಕೊಂಡಿರೋ ಅನ್ನವನ್ನೆಲ್ಲ ಹಾಗೇನೆ ಮೇಲೇನೆ ನಾವು ಹಾಕೊಳ್ಬೇಕಾಗತ್ತೆ. ಈ ರೀತಿ ಎಲ್ಲ ರೈಸ್ ಅನ್ನ ನಾವು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಬೇಕು. ಇಲ್ಲಿ ನೀವು ಸ್ಟವ್ನ ಆಫ್ ಮಾಡ್ಲಿಕ್ಕಿಲ್ಲ, ಸ್ಟವ್ ಹಾಗೇನೆ ಆನ್ ಇರಬೇಕು, ಫುಲ್ ಸಿಮ್ಮಲ್ಲಿ ಇಟ್ಬಿಡಿ. ನಂತರ ಇದಕ್ಕೆ ನಾನು ಸ್ವಲ್ಪ ಆರೆಂಜ್ ಕಲರು ಈರುಳ್ಳಿ ಮತ್ತು ಗೋಡಂಬಿಯನ್ನ ಸಪ್ರೇಟ್ ಆಗಿ ಎಣ್ಣೆಯಲ್ಲಿ ಫ್ರೈ ಮಾಡಿ ತೆಗ್ದಿದ್ದೀನಿ. ಅದನ್ನು ಕೂಡ ಈಗ ನಾವು ಗಾರ್ನಿಷ್ಗೆ ಈ ರೀತಿ ಹಾಕೊಂಡು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು 10 ನಿಮಿಷ ಹಾಗೇನೆ ಬಿಟ್ಬಿಡಿ. ಲೋ ಸಿಮ್ಮಲ್ಲಿ ಬಿರಿಯಾನಿ ರೆಡಿ ಆಗುತ್ತೆ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಬಿರಿಯಾನಿ ರೆಡಿ ಆಗಿದೆ ಅಂತ ಹೇಳಿ. ಒಳ್ಳೆ ಆ ಪರಿಮಳ ಕೂಡ ಬರ್ತಾ ಇದೆ. ನೀವು ನೋಡ್ಬೋದು, ಸ್ವಲ್ಪ ಹೋಟೆಲ್ ಸ್ಟೈಲಲ್ಲಿ ಕೂಡ ಬಿರಿಯಾನಿ ರೆಡಿ ಆಗಿದೆ. ಇದ್ರ ಜೊತೆಗೆ ನಾನು ಕಚಂಬರ್ ಕೂಡ ಮಾಡ್ಕೊಂಡಿದ್ದೀನಿ. ಯಾಕೆಂದ್ರೆ ಬಿರಿಯಾನಿ ಜೊತೆಗೆ ಕಚಂಬರ್ ಇದ್ರೇ ಒಳ್ಳೆ ಕಾಂಬಿನೇಷನ್. ಹಾಗಾಗಿ ಈ ರೆಸಿಪಿಯನ್ನ ನೀವು ಒಮ್ಮೆ ಟ್ರೈ ಮಾಡಿ. ಇನ್ಸ್ಟಂಟ್ ಆಗಿ ನಾವು ಬೇಗನೆ ಮಾಡ್ಕೊಳ್ಬೋದು.
ನಂತರ ಹಬ್ಬದ ಊಟವನ್ನ ಮುಗಿಸ್ಕೊಂಡು ಇನ್ನು ನಾವು ರಜೆಗೆ ಅಮ್ಮನ ಮನೆಗೆ ಹೋಗೋಣ ಅಂತ ಹೇಳಿ ಹೊರಡ್ತಾ ಇದೀವಿ. ನಾನು ಕೂಡ ಒಂದು ವಾರ ಶಾಪಿಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. ನಮಗೂ ಕೂಡ ರೆಸ್ಟ್ ಬೇಕಲ್ಲ, ಹಾಗಾಗಿ ನಾನು ಕೂಡ ಮಕ್ಕಳ ಜೊತೆ ಹೊರಡ್ತಾ ಇದ್ದೀನಿ. ಇನ್ನು ಹಸ್ಬೆಂಡು ನಮ್ಮನ್ನ ಡ್ರಾಪ್ ಮಾಡ್ತಾರೆ, ನೆಕ್ಸ್ಟ್ ಡೇ ಅವರು ಬರ್ತಾರೆ. ಇನ್ನು ನೋಡ್ಬೋದು, ತುಂಬಾನೇ ಬಿಸಿಲಿತ್ತು. ಮೇಲೆ ಕೂಡ ನೋಡ್ಲಿಕ್ಕಾಗಲ್ಲ, ಅಷ್ಟು ಬಿಸಿ ಇದೆ. ಸೊ ಆನ್ the way ನಾವು ಖುಷಿಯಲ್ಲಿ ಅಮ್ಮನ ಮನೆಗೆ ಹೋಗ್ತಾ ಇದ್ವಿ. ಅದ್ರ ವಿಡಿಯೋನ ನಾನೀಗ ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ದೀನಿ.
Cruising down the highway, windows down low. Sunset paints the sky in a fiery glow. Mountains rise up, touching clouds above. Valleys below, filled with whispers of love. On this road, every scene's a delight. From sunrise to stars.
ಇನ್ನು ಆನ್ the way ಹೋಗ್ತಾ ಸ್ವಲ್ಪ ಒಂದು 5 ನಿಮಿಷ ಗಾಡಿಯನ್ನ ನಿಲ್ಲಿಸ್ವಿ. ತುಂಬಾ ಮಂಕಿ ಎಲ್ಲ ಇತ್ತಲ್ಲ, ಹಾಗಾಗಿ ನಿಂತ್ಕೊಂಡು ಮಾತಾಡ್ಸೋಣ ಅಂತೇಳಿ ಸ್ವಲ್ಪ ಹಾಗೆ ವಿಡಿಯೋ ಕೂಡ ಮಾಡ್ಕೊಂಡೆ.
ಎಸ್ಕೇಪ್ ಕಾಲದಿಲೆ.
ಇನ್ನೇನು ನಾವು ಅಮ್ಮನ ಮನೆ ರೀಚ್ ಆಗ್ತಾ ಇದೀವಿ ಒಂದು 5 ಮಿನಿಟ್ಸ್ ಅಲ್ಲಿ. ಸೊ ಇನ್ನು ಅಮ್ಮನ ಮನೆಗೆ ಹೋದ್ಮೇಲೆ ಮಾತುಕತೆ ಅದು ಇದು ಅಂತ ಹೇಳ್ತೆ. ಹಾಗಾಗಿ ವಿಡಿಯೋನ ನಾನು ಇಲ್ಲಿಗೆನೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye bye.
ನಕ ನಕ ತೂತ ಸೊನ್ನತ ಒಸನಕ ಬಸ.